ಹಾಯ್ ಗೈಸ್, ವೀಕ್ಷಕರೇ, ಇದು ಒಂದು ಕೀಟ ನೋಡಿ. ಆ ಕೀಟ ಹುಳ ಕೊಂಬಿಗೆ ಕಚ್ಕೊಂಡು ಅದ್ರ ಮ್ಯಾಲಿರುವ ಪರೆಯನ್ನು ಬಿಟ್ಟು ಹೊಸವಾಗಿ ಅಂದರೆ ಚಿಟ್ಟೆಯಾಗಿ ಬದಲಾಗುತ್ತೆ ಈ ಹುಳ. ಕೊಂಬಿಗೆ ಕಚ್ಕೊಂಡು ಹುಳ ಕಂಬಳಿ ಹುಳ ಆಗಿ, ಕಂಬಳಿ ಹುಳದಿಂದ ಚಿಟ್ಟೆ ಆಗೋದಕ್ಕೆ ಆ ಚರ್ಮ ಹೋಗಿ ಚಿಟ್ಟೆ ಆಗುತ್ತೆ. ಅದೊಂದು ಎಷ್ಟು ವಿಶೇಷತೆ ಹೊಂದಿದೆ ನೋಡಿ ಆ ಪ್ರಾಣಿ. ಚಿಟ್ಟೆ ಹುಳ ನೋಡೋಕ್ಕೆ ಚಿಟ್ಟೆಯಾಗಿ ಹಾರಾಟ ಆಗುತ್ತೆ. ಒಂದು ಎಲೆ ತಿಂಬುವ ಹುಳ ಕೀಟ ಆಮೇಕಿಂದ ಚಿಟ್ಟೆ ಆಗೋದು ನೋಡಿ ಯಾವ ಥರ ಇದೆ.